ಸಾಮಾನ್ಯವಾಗಿ ಈ ಸಮಸ್ಯೆಗಳ ಪಟ್ಟಿಗಳಿದಾವಲ್ಲ, ಈ ನಿಷೇಧಾಕ್ಷರ ಆಗಿರಬಹುದು, ದತ್ತಪದಿ ಆಗಿರಬಹುದು, ಕಾವ್ಯವಾಚನ, ಸಮಸ್ಯಾಪೂರ್ಣ, ಈ ವಿಷಯಗಳಲ್ಲಿ ನಿಮಗೆ ಕಷ್ಟ ಅನ್ಸಿದ್ ಯಾವುದು
ಹಾಂ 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 <laughs> ಇದು
ಅಥವಾ ಅನ್ನಿಸೋದು ಯಾವುದು?
ಅಂದರೆ ಅವಧಾನ ಮಾಡಬೇಕು ಒಳಗೆ ಒಂದು ಮನಸ್ಸಿನಲ್ಲಿ ಸಿದ್ಧತೆ ಇರುತ್ತೆ. ಇದು ಇಂತಿಂಥ ವಿಭಾಗಗಳು ಕಷ್ಟ ಇದೆ, ಇದಕ್ಕೆ ನಾವು ಸ್ವಲ್ಪ ಪರಿಶ್ರಮ ಹಾಕಿ ಅಧ್ಯಯನ ಮಾಡಬೇಕು ಅಂತ. ನಿಷೇಧಾಕ್ಷರ ಕಷ್ಟ ಆಗುತ್ತೆ, ಯಾಕೆಂದರೆ ಅಲ್ಲಿ ಪ್ರತ್ಯಕ್ಷರ ನಿಷೇಧ ಅಂತ.
ಹ್ಮ್ ಹ್ಮ್
ಈಗ ತುಂಬ ಪ್ರಸಿದ್ಧವಾದ ಉದಾಹರಣೆ ಒಂದಿದೆ.
ಹ್ಮ್
ಅವಧಾನದಲ್ಲಿ ಒಂದು ಪದ್ಯದಲ್ಲಿ ನೀವು ಗಣೇಶನ ಸ್ತುತಿಯನ್ನು ಮಾಡಿ ಅಂತ ಅವ್ರ ಪೃಚ್ಛಕರು ಕೇಳ್ತಾರೆ.
ಹ್ಮ್
ಗಣೇಶ ಅಂತ ಹೇಳೋದಕ್ಕೆ ವಿನಾಯಕ, ಲಂಬೋದರ ಏನಾದರೂ ಒಂದು ಹೇಳ್ಬೋದು ಅಂತ ಅವರು ಒಂದು ಅಕ್ಷರ, ಈ ಅಕ್ಷರ ಬರಬಾರ್ದು ಮೊದಲಿಗೆ ಅಂತ ಹೇಳ್ತಾರೆ.
ಹ್ಮ್
ಉದಾಹರಣೆಗೆ ಈಗ ಅವಧಾನಿಯಾದವನು ಗಣೇಶ ಅಂತ ಹೇಳೋದಕ್ಕೆ ಗಕಾರ ಹೇಳೋಣ, ಗ ಅಂತ ಹೇಳ್ತಾನೆ.
ಹ್ಮ್
ಪೃಚ್ಛಕರಾದವರಿಗೂ ಪಾಂಡಿತ್ಯ ಇರುತ್ತೆ, ಅವರು ಗಣೇಶ ಅಂತ ಹೇಳ್ಬೋದು ನೀವು, ನಕಾರ ಬರಬಾರ್ದು ಅಂತ ಹೇಳ್ತಾರೆ ಎರಡನೇ ಅಕ್ಷರ.
ಹ್ಮ್ ಹ್ಮ್ ಹ್ಮ್
ಸರಿ, ಗಜಮುಖ ಅಂತ ಹೇಳೋಣ ಅಂತ ಇವರು ಜ ಅಂತ ಎರಡನೇ ಅಕ್ಷರ ಹೇಳ್ತಾರೆ. ಅವ್ರಿಗೆ ಗೊತ್ತಾಗುತ್ತೆ ಇವನು ಗಜಮುಖ ಅಂತ ಹೇಳ್ತಾ ಇದ್ದಾರೆ, ಅವಧಾನಿಗಳು ಗಜಮುಖ ಅಂತ ಹೇಳ್ತಾರೆ, ಹಾಗಾಗಿ ಮಕಾರ ಬರಬಾರ್ದು, ಮುಂದಿನ ಅಕ್ಷರ ಮಕಾರ ಬರಬಾರ್ದು ಅಂತ ಹೇಳ್ತಾರೆ. ಆಯಿತು, ಗಜವದನ ಅಂತ ಹೇಳೋಣ ಅಂತ ಅವಧಾನಿ ಆದವನು ಗಜ ವ ಅಂತ ಮೂರನೇ ಅಕ್ಷರ ವಕಾರವನ್ನು ಹೇಳ್ತಾನೆ. ಆಗ ಅವ್ರಿಗೆ ಗೊತ್ತಾಗುತ್ತೆ ಗಜವದನ ಅಂತ ಹೇಳ್ತಾರೆ ಇವರು ಅಂತ, ದಕಾರ ಬರಬಾರ್ದು ಅಂತ ನಿಷೇಧ ಮಾಡಿದ್ರು.
ಹಾಂ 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 ಓ,
ಈಗ ಗಜ ವ ಆಗಿದೆ, ಮತ್ತೆ ಹಿಂದೆ ಹೋಗೋಕ್ಕಾಗಲ್ಲ, ಇದರಲ್ಲಿ ಒನ್ ಡೈರೆಕ್ಷನ್, ಇದು ಒನ್ ವೇ
ಒನ್ ವೇ, ಮತ್ತೆ ಯೂ ಟರ್ನ್ ಇಲ್ಲ.
ಇಲ್ಲ.
<laughs> ಓ
ನೀವು ಗಜ ವ ಇದೆ, ಮುಂದ್ಗಡೆ ಅಕ್ಷರವನ್ನು ದಕಾರ ನಿಷೇಧ ಮಾಡಿದ್ದಾರೆ.
ಓಹೋ.
ಆದರೆ ಅವಧಾನಿ ಆದವರಿಗೆ ಈ ಶಬ್ದಕೋಶಗಳ ಪಾಂಡಿತ್ಯ ಬೇಕು. ವಕ್ತ್ರ ಅಂದ್ರೆ ಮುಖ ಅನ್ನೋ ಅರ್ಥ ಇದೆ, ಹಾಗಾಗಿ ಗಜವಕ್ತ್ರ ಅಂತ ಹೇಳ್ಕೊಂಡು ಗಣೇಶ ಗಜಮುಖ ಅಂತ ಇವರು ಪಾಸ್ ಹಾಕ್ಕೊಂಡು ಹೋಗಬೇಕು.
ಹ್ಮ್
ಈ ಥರ ನಡೆಯುತ್ತೆ.
ಹ್ಮ್
ಇದು ತುಂಬ ಸುಲಭವಾದ ಉದಾಹರಣೆ. ಇದನ್ನು ಎಲ್ಲ ಕಡೆಗಳಲ್ಲೂ ವೇದಿಕೆಗಳಲ್ಲೂ ಉದಾಹರಣೆ ಕೊಡೋದು ಇದೇ ಉದಾಹರಣೆ, ಇನ್ನೂ ಕಷ್ಟವಾಗಿರುತ್ತೆ. ಒಂದು ಬಾರಿ ನನ್ನ ಅವಧಾನದಲ್ಲೇ ಒಂದು ಕಡೆ ಜೋಗ್ ಫಾಲ್ಸ್ ಬಗ್ಗೆ ವರ್ಣನೆ ಮಾಡಿ ಅಂತ ಕೇಳಿದ್ರು.
ಜೋಗ್ ಫಾಲ್ಸ್ ಬಗ್ಗೆ.
ಜೋಗ್ ಫಾಲ್ಸ್ ಅಲ್ಲಿ ಹೊನ್ನಾವರದಲ್ಲಿ ಆಗಿತ್ತು ಅದು, ತುಂಬ ಸಮೀಪದಲ್ಲಿದೆ ನಿಷೇಧಾಕ್ಷರದಲ್ಲಿ.
ಹಾಂ, ನಿಷೇಧಾಕ್ಷರದ್ದಲ್ಲ. ಓಕೆ.
ಮೊದಲನೇ ಸಾಲಿನಲ್ಲೇ ಹೀಗೆ ಏನೋ ಬೆಟ್ಟಗಳ ನಡುವೆ ಹುಟ್ಟು ಹರಿತಾ ಇರೋ ನದಿ ಹಾಗೆ ಹೀಗೆ ಅಂತ ಹೇಳ್ಕೊಂಡು ಹೋದೆ.
ಹಾಂ.
ಅವರು ಪಂಡಿತರು, ಒಳ್ಳೆ ಜ್ಞಾನ ಇರುವಂಥವ್ರೆ, ಯೋಚನೆ ಮಾಡ್ತಾ ಇದ್ದಾರೆ ಅವರು ಎಲ್ಲಿ ತರ್ಬೋದು. ನಾನು ಜೋ ಅಂತ ಹೇಳಿದ್ರೆ ಅವರು ಗ ನಿಷೇಧ ಮಾಡಿಬಿಡ್ತಾರೆ ಮುಂದೆ.
ಹ್ಮ್ ಹ್ಮ್
ಹಾಗಾಗಿ ನಾನು ಸ್ವಲ್ಪ ವಿಚಾರ ಮಾಡ್ಕೊಂಡು ಏನು ಮಾಡಿದೆ, ಯಾವುದೋ ಒಂದು ಮಧ್ಯದಲ್ಲಿ ಯೋ ಅಂತ ಅಕ್ಷರ ತಗೊಂಡೆ, ಸಲೆ ಯೋ ಅಂತ ಹೇಳಿದೆ. ಆ ಮುಂದಿನ ಅಕ್ಷರ ಅವರಿಗೆ ಯೋಜನೆ ಅಂತ ಏನಾದ್ರು ಮಾಡ್ಬೋದು ಅಂತ ಜಕಾರ ನಿಷೇಧ ಮಾಡಿದ್ರು.
ಹ್ಮ್ ಹ್ಮ್
ನಾನು ಗ ಅಂತ ಹೇಳಿದೆ, ಯೋಗ ಅಂತ ಆಯಿತು. ಆಮೇಲೆ ಅವ್ರಿಗೆ ಗೊತ್ತಾಗಿಲ್ಲ ಏನು ಯೋಗ ಅಂತ ಹೇಳ್ಕೊಂಡು ಆಮೇಲೆ ಮುಂದ್ಗಡೆ ಬೇರೆ ಯಾವುದೋ ನಿಷೇಧ ಮಾಡಿದ್ರು, ನಾನು ನಾ ಅಂತ ಹೇಳಿದೆ. ಹೀಗೆ ಯೋಗ ನಾಮಕಂ ಅಂತ ಆಯಿತು ಅದು ಕೊನೆಗೆ. ಅದು ಅವರಿಗೂ ಗೊತ್ತಾಗಿಲ್ಲ, ಬೇರೆ ಯಾರಿಗೂ ಗೊತ್ತಾಗಿಲ್ಲ. ಆಮೇಲೆ ನಾನು ಹೇಳಿದೆ, ಅದು ಹೇಗೆ ಜೋಗ ಅನ್ನೋ ಹೆಸರು ಅಂದರೆ, ನಮ್ಮ ತತ್ಸಮ ತದ್ಭವಗಳಿದೆಯಲ್ಲ ಅದರಲ್ಲಿ ಯೋಗ, ಯೋಗಿ ಅನ್ನೋದು ಜೋಗಿ ಅಂತಾಗತ್ತೆ, ಹಾಗಾಗಿ ಯೋಗ ಅನ್ನೋದು ಜೋಗ ಅಂತ ಆಗತ್ತೆ ತದ್ಭವ.
ಹ್ಮ್. ಹಾ. ಹಾ.
ಹಾಗಾಗಿ ನಾನು ಯೋಗ ಅಂತ ತಗೊಂಡಲ್ಲ, ಅದು ಜೋಗ ಅನ್ನೋದ್ರ ರೂಪ, ಹಾಗಾಗಿ ಜೋಗ್ ಫಾಲ್ಸ್ ಬಂದಿದೆ ಇದರಲ್ಲಿ ಪದ್ಯದಲ್ಲಿ ಅಂತ ಹೇಳಿದೆ. ಹೀಗೆ ಅಂದರೆ ಕಳ್ಳ ಪೊಲೀಸ್ ಆಟದ ಥರ ಅವ್ರು ಎಲ್ಲಿ ಹೋಗ್ತಾರೋ ನಾವು ತಪ್ಪಿಸ್ಕೊಂಡು ಹೋಗೋದು, ಈ ಥರ
<laughs> ನೀವೆಲ್ಲಿ ಹೋದ್ರೂ ಅವ್ರು ಅಲ್ಲೊಂದು ಲಾಕ್ ಮಾಡ್ತಾರೆ, ಮತ್ತೆ ಇನ್ನೊಂದು ಕಡೆಯಿಂದ ಹೋದ್ರೆ ಮತ್ತೆ ಅಲ್ಲೊಂದು, ಒಟ್ಟು ಗುರಿ ಮುಟ್ಟಬೇಕು.
ಹಿಡಿತಾರೆ, ತಪ್ಪಿಸ್ಕೊಂಡು ಹೋಗಬೇಕು, ಆ ಥರ ಆಗುತ್ತೆ. ಹೌದು, ಇದು ನಿಷೇಧಾಕ್ಷರದ ಕಷ್ಟ.
<laughs> ಹಾಂ.
ಈ ಥರ ಪ್ರತಿಯೊಂದು ವಿಭಾಗಕ್ಕೂ ಅದರದ್ದೇ ಕಷ್ಟ ಇದೆ. ಈಗ ಸಮಸ್ಯಾಪೂರ್ಣ ಅಂತ ಹೇಳಿದ್ರಿ.
ಹ್ಮ್.
ಸಮಸ್ಯಾಪೂರ್ಣ ನಾವು ಕವಿರತ್ನ ಕಾಳಿದಾಸ ಸಿನಿಮಾದಲ್ಲೆಲ್ಲ ನೋಡಿದ್ದೀವಿ.
ಹ್ಮ್.
ಕಮಲೆ ಕಮಲೋತ್ಪತ್ತಿ ಅಂತ ಹೇಳ್ತಾನೆ, ಯಾರಿಗೂ ಅದನ್ನು ಹೇಗೆ ಕಮಲದಲ್ಲಿ ಕಮಲ ಹೇಗೆ ಹುಟ್ಟುತ್ತೆ ಅಂತ ಗೊತ್ತಾಗೋಲ್ಲ, ಈ ಥರ ಅವರು ಚಿಂತೆ ಮಾಡ್ತಾರೆ.
ಹ್ಮ್.
ಆಮೇಲೆ ಕಾಳಿದಾಸ ಬಂದು ಕಮಲೆ ಕಮಲೋತ್ಪತ್ತಿ ಶ್ರೂಯತೆ ಚ ದೃಶ್ಯತೆ ಅಂತೆಲ್ಲ ಹೇಳ್ತಾನಲ್ವ, ಅದನ್ನೆಲ್ಲ ನೋಡಿದ್ವಿ. ಆ ಥರ ಬೇರೆ ಬೇರೆ ಸಮಸ್ಯೆಗಳು ಬರುತ್ತೆ.
ಹ್ಮ್.
ಶತಾವಧಾನಿಗಳಿಗೆ ಕೊಟ್ಟಿರೋ ಒಂದು ಸಮಸ್ಯೆ ಉದಾಹರಣೆ ಕೊಡ್ಬೋದು ಬೇಕಾದರೆ.
ಹ್ಮ್ ಹ್ಮ್ ಹ್ಮ್.
ಅಂದರೆ ಇದರ ಕಷ್ಟಗಳು ಬೇರೆ ಬೇರೆ ಮಟ್ಟದಲ್ಲಿರುತ್ತೆ ಇದು.
ಹ್ಮ್.
ಹಾಗಾಗಿ ಒಂದು ಬಾರಿ ಮೃತ ಮನುಜಂ ಸ್ವಯಂ ನಲಿದು ನಿಂದಿರೆ ದುಃಖಿ ಪರಲ್ತೆ ನೋಡುಗರ್ ಅಂತ ಕೇಳಿದ್ರಂತೆ.
ಹ್ಮ್.
ಅಂದರೆ ಸತ್ತೋದವನು ಸ್ವತಃ ಎದ್ದು ಬಂದು ಸಂತೋಷದಿಂದ ಕುಣಿತಾ ಇದ್ದಾನೆ, ನರ್ತಿಸ್ತಾ ಇದ್ದಾನೆ, ಆದರೆ ನೋಡೋರೆಲ್ಲ ದುಃಖ ಪಡ್ತಾ ಇದ್ದಾರೆ ಅಂತ.
ಹ್ಮ್.
ಇದು ಸತ್ತೋದವನು ಎದ್ದು ಬರೋದು ಅಂದರೆ ಏನು ದೆವ್ವ ಆಗಿ ಬರ್ಬೇಕಾ ಏನೋ ಗೊತ್ತಾಗಲ್ಲ, ನೋಡೋರಿಗೆ ದುಃಖ ಆಗಬೇಕು, ನೋಡೋರು ಭಯ ಬೀಳಬೇಕು ಒಂದು ದೆವ್ವ ಆಗಿ ಬಂದರೆ.
ಹಾ. ಹ್ಮ್. ಹ್ಮ್ ಹ್ಮ್.
ಈ ಥರ ಹಲವು ಸ್ತರಗಳಲ್ಲಿ ಅದರದ್ದು ಕಾಂಪ್ಲೆಕ್ಸಿಟಿ ಇದೆ.
ಹ್ಮ್.
ಅವರು ಅದನ್ನು ಒಂದು ಒಳ್ಳೆ ಪರಿಹಾರ ಮಾಡಿದರು. ಚತುರನಟಂ ರಸಾಹವ ಚಿತ್ರ ಶತಸ್ತುತಂ ದಿವಂಗತಿಸಿರಲಾತನ ಸ್ಮರಣೆಗೆಂದು ನಿಯೋಜಿಸೆ ದೂರದರ್ಶನಂ ವಿತತ ಮನೋಜ್ಞ ಚಿತ್ರಮನದಂ ಪರಿಕಿಪ್ಪ ಕಾಲದೊಳ್.
ಓ.
ಸಿನಿಮಾ ಟೆಲಿಕಾಸ್ಟ್ ಮಾಡ್ತಾ ಇದ್ರು ಒಬ್ಬ ಅವರು. ಆವಾಗ ಶಂಕರ್ನಾಗ್ ತೀರ್ಕೊಂಡು ಟೈಮು ಅನಿಸುತ್ತೆ.
ಹಾಂ.
ಆಗ ಶಂಕರ್ನಾಗ್ ಸ್ಮರಣಾರ್ಥವಾಗಿ ಯಾವುದೋ ಸಿನಿಮಾ ಹಾಕಿದಾಗ ಆ ಸಿನಿಮಾದಲ್ಲಿ ಅವ್ನು ಡ್ಯೂಯೆಟ್ ಹಾಡ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ರೆ ನೋಡೋರು ಅಯ್ಯೋ ಎಷ್ಟು ಒಳ್ಳೆ ನಟ ಆಗಿದ್ದ ಅಂದ್ರೆ ದುಃಖ ಪಡ್ತಾ ಇದ್ರು ಅಂತ ಅವ್ರು ಪರಿಹಾರ ಮಾಡಿದ್ರು.
ಹ್ಮ್.
ಈ ಥರ ಅಂದರೆ ಬೇರೆ ಬೇರೆ ರೀತಿಯಲ್ಲಿ ಅದು ಕಾಂಪ್ಲೆಕ್ಸ್ ಇರುತ್ತೆ.
ಹ್ಮ್.
ಆ ಸಮಸ್ಯೆ ಪೂರ್ಣದ ಅವರು ಪರಿಹಾರ ಮಾಡ್ಕೊಂಡು ಬಂದಿರ್ತಾರೆ. ಪೃಚ್ಛಕರು ಕೂಡ ಅವ್ರ ಹತ್ರ ಒಂದು ಉತ್ತರ ಇರುತ್ತೆ. ಅವಧಾನಿ ಅದೇ ಉತ್ತರ ಹೇಳಬೇಕು ಅಂತಿಲ್ಲ, ಆದರೆ ಅವರು ಉತ್ತರ ಮಾಡ್ಕೊಂಡ್ಬರ್ಬೇಕು. ಯಾಕೆಂದರೆ ಏನೋ ಉತ್ತರ ಕೊಡಬೇಕಾಗಿರೋ ಜವಾಬ್ದಾರಿ ಇಲ್ದಿದ್ದಾಗ ಏನು ಬೇಕಾದ್ರೂ ಪ್ರಶ್ನೆ ಕೇಳ್ಬೋದು, ಆದರೆ ಒಂದು ಜವಾಬ್ದಾರಿಯಿಂದ ಬರಬೇಕು ಪೃಚ್ಛಕರಾದವರು ಅಂತ ಅವರು ಒಂದು ಸಮಸ್ಯೆ ಪೂರ್ಣ ಮಾಡ್ಕೊಂಡು ಬಂದಿರಬೇಕು, ಅದಕ್ಕೆ ಅವಧಾನಿ ಪರಿಹಾರ ಮಾಡಬೇಕು ಅಂತ.
ಹೌದು. ಹ್ಮ್. ಹ್ಮ್.
ಇದು
ಅಂದರೆ ಎಷ್ಟು ಜ್ಞಾನ ಇರಬೇಕು, ಎಷ್ಟು ಆ ಕ್ಷಣಕ್ಕೆ ಉತ್ತರ ಇದು ವೀಕ್ಷಕರೇ.
ಹೌದು, ಸಂದರ್ಭೋಚಿತವಾಗಿ. ಹೌದು
ಸಂದರ್ಭೋಚಿತವಾಗಿ ಅಂದರೆ ಅವರು ನಿಂತು ನಿಮ್ಮನ್ನ ಪ್ರಶ್ನೆ ಕೇಳ್ತಾರೆ, ಆ ಪ್ರಶ್ನೆಗೆ ಆ ಕ್ಷಣಕ್ಕೆ ಅವರು ಉತ್ತರ ಕೊಡಬೇಕಾಗತ್ತೆ, ಯಾವುದೇ ವಿಷಯದಲ್ಲಾಗಿರಲಿ ಹಾಗೆ ಕಟ್ಟಿ ಕೊಡಬೇಕಾಗತ್ತೆ.
ಹೌದು.
ಓ ಮೈ ಗಾಡ್. <laughs>
ಇದು ಆಮೇಲೆ ಇನ್ನು ಕಾವ್ಯವಾಚನ ಅಂತ ಹೇಳಿದ್ರಿ, ಅದು ಇನ್ನೊಂದು ಮಟ್ಟದ ಕಷ್ಟ.
ಹಾಂ. ಹಾಂ.
ಏನಂದರೆ ಈ ಕಾವ್ಯವಾಚನದಲ್ಲಿ ನಮ್ಮ ಸಂದರ್ಭ ಸಹಿತ ವಿವರಿಸಿ ಅಂತೆಲ್ಲ ಪ್ರಶ್ನೆಗಳಿರ್ತಿದ್ವಲ್ಲ, ಯಾರು ಯಾರಿಗೆ ಹೇಳಿದರು ಅಂತೆಲ್ಲ. ಆ ಥರ ಕಾವ್ಯವಾಚನದ ಪೃಚ್ಛಕರು ಅದು ಮುಖ್ಯವಾಗಿ ಯಾವುದೋ ಒಂದು ಒಳ್ಳೆಯ ಕಾವ್ಯದ ರಸವತ್ ಪ್ರಸಂಗದ್ದು ಒಂದು ಪದ್ಯವನ್ನು ಅವ್ರು ಹಾಡ್ತಾರೆ.
ಹಾಂ.
ಅದು ಯಾವ ಕಾವ್ಯದ್ದು ಏನು ಎತ್ತ ಅವ್ರು ಹೇಳಲ್ಲ. ಅವಧಾನಿ ಆದವನು ಇದು ಇಂಥ ಕವಿ ಬರೆದಿರೋದು, ಇಂಥ ಕಾವ್ಯದ್ದು, ಇಂಥ ಪ್ರಸಂಗದಲ್ಲಿ ಇಂಥವ್ರು ಇಂಥವ್ರಿಗೆ ಹೇಳಿರೋದು, ಈ ಘಟನೆ ಹೀಗಿದೆ ಅಂತ ಅದ್ರ ವಿವರಿಸಬೇಕು.
ಅಂದ್ರೆ ಆ ಕಾವ್ಯದ ಕಾಲಘಟ್ಟ ಏನಾದರೂ ಫಿಕ್ಸ್ ಆಗಿರುತ್ತಾ ಅಥವಾ ಹೇಗೆ?
ಇಲ್ಲ, ಅಂದರೆ ಇದರಲ್ಲಿ ಅದೇ ಅವಧಾನಕ್ಕೆ ಸಿಲೆಬಸ್ ಇಲ್ಲ,
ಇಲ್ಲ, ಈ ಕಾಲಘಟ್ಟದಲ್ಲಿ ಆಗಿರುವಂಥ ಕಾವ್ಯ ವಾಚನ ಇದು ಅಥವಾ ಕಾವ್ಯ ರಚನೆ ಇದು ಹಂಗೇನಾದ್ರೂ ಇರುತ್ತಾ?
ಹಾಂ, ಆ ಥರ ಏನೇ ಇಲ್ಲ. ಈಗ ಸಾಮಾನ್ಯವಾಗಿ ಈ ನವ್ಯ ಕವಿತೆಗಳು ಈ ಕಡೆಯವ್ರನ್ನ ಬಿಡ್ತಾ ಇರ್ತೀವಿ ನಾವು. ಯಾಕೆಂದರೆ ಅಭಿಜಾತ ಕಾವ್ಯಗಳು, ಮಾರ್ಗ ಕಾವ್ಯಗಳು ಅಂತ ಹೇಳ್ತಾರಲ್ವ, ಈಗ ಮಹಾಕಾವ್ಯಗಳು ತಗೋಬೇಕು ಅಂತ ಮುಖ್ಯವಾಗಿರೋದು.
ಹ್ಮ್ ಹ್ಮ್
ನಮ್ಮ ಕುವೆಂಪು ಅವರ ರಾಮಾಯಣ ದರ್ಶನಂ ತನಕ ಹೆಚ್ಚು ಕಡಿಮೆ ಮಹಾಕಾವ್ಯಗಳು ಅಂತ ಸ್ವೀಕರಿಸಿ, ಅದರ ಹಿಂದಿನ ಎಲ್ಲ ಕವಿಗಳದ್ದು, ಸಂಸ್ಕೃತದಲ್ಲೂ ಕೂಡ ಬೇರೆ ಬೇರೆ ಕವಿಗಳದ್ದು ಈ ಥರದ್ದಿರುತ್ತೆ.
ಹ್ಮ್ ಹ್ಮ್
ಅಲ್ಲಿ ಪಂಪನಿಂದ ಮೊದಲಾಗಿ ಕುವೆಂಪು ಅವರಿಗೆ ಸುಮಾರು ಎಷ್ಟು ಹೆಚ್ಚು ಕಡಿಮೆ 2000 ವರ್ಷ ಹಿಡ್ಕೋಬೋದು, 1500 ವರ್ಷ, 2000 ವರ್ಷದ ಯಾವ ಕಾವ್ಯದ್ದು ಬೇಕಾದರೂ ಇರ್ಬೋದು.
ಹ್ಮ್
ಒಳ್ಳೆಯ ಕಾವ್ಯ, ಅದು ಪ್ರಸಿದ್ಧ ಕಾವ್ಯವೇ ಆಗಿರುತ್ತೆ ಅಂತ ಹೇಳೋಕ್ಕೂ ಆಗಲ್ಲ. ಕೆಲವೊಂದು ಬಾರಿ ಕೆಲವಷ್ಟು ಅಪ್ರಸಿದ್ಧ ಕಾವ್ಯದ್ದು ಕೂಡ ಬರುತ್ತೆ ಆ ಸಂದರ್ಭದಲ್ಲಿ. ಅದನ್ನು ಅವಧಾನಿಯಾದವನು ಗುರುತಿಸಬೇಕು. ಅಂದರೆ ಅವಧಾನಿಗಳಾದವನು ಕೇವಲ ಪದ್ಯ ಹೇಳಿದ್ರಷ್ಟೇ ಸಾಕಾಗೋಲ್ಲ, ಬೇರೆಯವ್ರ ಕಾವ್ಯಗಳನ್ನು ಚೆನ್ನಾಗಿ ಓದ್ಕೊಂಡಿರ್ಬೇಕು, ಓದಿದ್ದನ್ನು ಸಾಕಷ್ಟು ನೆನಪಲ್ಲಿ ಇಟ್ಕೊಂಡಿರ್ಬೇಕು.
ಹ್ಮ್.
ಈ ಥರ ಎಲ್ಲ ಕನ್ಸ್ಟ್ರೆಂಟ್ಸ್ ಇದೆ.